ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇವತ್ತು ನಾನು ಮಾತನಾಡ್ತಾ ವಿಷಯ, ಸಂಬಂಧಗಳನ್ನು ನಾವು ಹೇಗೆ ಗಟ್ಟಿಗೊಳಿಸಬೇಕು, ಸಂಬಂಧಗಳಲ್ಲಿ ಹೇಗೆ ನಾವು ಬಾಂಧವ್ಯನ ಬೆಳೆಸಬೇಕಂತಕ್ಕಂಥ ವಿಚಾರವಾಗಿ. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಸಂಬಂಧಗಳಲ್ಲಿ ಅತ್ಯಂತ ಬಿರುಕು ಮತ್ತು ಸಂಬಂಧಗಳಲ್ಲಿ ತಾರತಮ್ಯಗಳು, ಸಂಬಂಧಗಳಲ್ಲಿ ಜಗಳ, ಸಂಬಂಧಗಳಲ್ಲಿ ಅತಿರೇಕಗಳಿಗೆ ಹೋಗಿ ಏನೋ ಎಷ್ಟೊಂದು ಸಂಬಂಧಗಳು ಡೈವರ್ಸ್ ಹಂತಕ್ಕೆ ಹೋಗಿದ್ದಾವೆ. ತಂದೆ ತಾಯಿಗಳ ಮಧ್ಯದಲ್ಲೇ ಜಗಳ ಮತ್ತು ಮಕ್ಕಳು ಮತ್ತು ತಂದೆಯರ ಮಧ್ಯದಲ್ಲಿ ಜಗಳ, ಹೀಗೆ ಜಗಳಗಳು ಸಂಬಂಧಗಳಲ್ಲಿ ಬಿರುಕು ಉಂಟಾಗ್ತಾ ಇದೆ. ಈ ಸಂಬಂಧಗಳನ್ನ ಗಟ್ಟಿಗೊಳಿಸಬೇಕಾದ್ರೆ ಆ ಏನ್ ಮಾಡಲು ಸಾಧ್ಯ ಇದೆ, ಏನ್ ಮಾಡಿದ್ರೆ ಸಂಬಂಧಗಳು ಇನ್ನಷ್ಟು ಗಟ್ಟಿಗೊಳ್ತದೆ, ಸಂಬಂಧಗಳು ಬಾಂಧವ್ಯಗಳು ಬೆಳೀತದೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ಕಾಲಘಟ್ಟದಲ್ಲಿ ಸಂಬಂಧಗಳು ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಯಾಕೆ ಮಹತ್ವವನ್ನ ಪಡೆದುಕೊಂಡಿದೆ ಅಂದ್ರೆ, ಇಂದಿನ ಮಕ್ಕಳು ಸಂಬಂಧಗಳಿಂದ ದೂರವಿರುವುದರಿಂದ ಅನೇಕ ಹವ್ಯಾಸಗಳನ್ನ, ಕೆಟ್ಟ ಹವ್ಯಾಸಗಳನ್ನ ಕಲಿತು ತಮ್ಮ ಅಮೂಲ್ಯವಾದ ಜೀವನವನ್ನ ಹಾಳು ಮಾಡ್ಕೊಳ್ಳುವಂತ ಸಂದರ್ಭಗಳು ಬರ್ತಿದೆ. ಆದ್ದರಿಂದ ನಾವು ಸಂಬಂಧವನ್ನ ಹೇಗೆ ಕ್ಯಾರಿ ಮಾಡ್ಕೋಬೇಕು, ಹೇಗೆ ಬಿಲ್ಡ್ ಮಾಡಬೇಕು, ಹೇಗೆ ಉಳಿಸ್ಕೊಂಡು ಹೋಗ್ಬೇಕಂತಕ್ಕಂಥ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೇನೆ. ಹಾ ಮೊದಲನೇದಾಗಿ ಒಂದು ನಾಲ್ಕು ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚ್ಕೋತೇನೆ. ಅದರಲ್ಲಿ ಮೊದಲನೇ ವಿಚಾರ ಅಂದ್ರೆ keep on attitude of giving and not just getting. ಅಂದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ, ಒಬ್ಬ ವ್ಯಕ್ತಿಯಿಂದ ನಾವು ನಿರೀಕ್ಷೆಯನ್ನ ಮಾಡ್ತಾ ಇದ್ದೇವೆ ತುಂಬಾ. ಅವ ಅದನ್ ಕೊಡ್ಬೇಕು, ಅವ ಇದನ್ ಕೊಡ್ಬೇಕು, ಅವ್ರು ಹೀಗೆ ಇರಬೇಕು, ಅವ್ರು ಹಾಗೆ ಇರಬೇಕು, ಅವ್ರ ಗುಣನೇ ಹೀಗಿರ್ಬೇಕು, ತಂದೆ ಅಂದ್ರೆ ಹೀಗಿರ್ಬೇಕು, ತಾಯಿ ಅಂದ್ರೆ ಹೀಗಿರ್ಬೇಕು, ಮಕ್ಕಳಂದ್ರೆ ಹೀಗಿರ್ಬೇಕು, ಹೆಂಡತಿ ಅಂದ್ರೆ ಹೀಗಿರ್ಬೇಕು, ಹೀಗಿರ್ಬೇಕು ಅಂತಕ್ಕಂಥ ನಮ್ಮ ಭಾವನೆ ಏನಿದೆಲ್ಲ, ಅದರಿಂದ ಏನಾಗ್ತಿದೆ ಅಂದ್ರೆ ಸ್ವಲ್ಪ ಸಂಬಂಧಗಳು ಕೆಡ್ತಾ ಇದೆ. ಆದ್ರೆ ನಾವು ಏನ್ ಮಾಡ್ಬೇಕು, ಆ ಸಂಬಂಧಗಳು ಕೆಡದೆ ಇರ್ಬೋದು ಅಂದ್ರೆ ನಾವು ಪ್ರೀತಿಯನ್ನ ಕೊಡ್ಬೇಕಾಗ್ತದೆ, ಅವ್ರ ಮೇಲೆ ಕಾಳಜಿಯನ್ನ ವಹಿಸ್ಬೇಕಾಗ್ತದೆ, ಅವರ ಅವ್ರ ಮಾತಿಗೆ ನಾವು ಗಮನವನ್ನ ಕೊಡ್ಬೇಕಾಗ್ತದೆ. ಅವ್ರು ಏನನ್ನ ಮಾತನಾಡ್ತಾ ಇದ್ದಾರೆ ಅದನ್ನ ನಾವು ಪ್ರೀತಿ ಭಾವನೆಯಿಂದ ಸ್ವೀಕರಿಸ್ಬೇಕಾಗ್ತದೆ. ಒಂದ್ ವೇಳೆ ಅವ್ರು ಸ್ವೀಕರಿಸಲೇ ಇಲ್ಲ ಅಂತಂದ್ರೆ ಮತ್ತೇನ್ ಮಾಡೋದು? ಮತ್ತೇನು ಮಾಡಕ್ ಸಾಧ್ಯ ಇಲ್ಲ. ಆದಷ್ಟು ಇನ್ನಷ್ಟು ಹೆಚ್ಚಿನ ಪ್ರೀತಿಯನ್ನ, ಹೆಚ್ಚಿನ ಮಾತುಗಳನ್ನ, ಹೆಚ್ಚಿನ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕಾಗ್ತದೆ. ಅದು ಆ ಒಂದು ವಿಚಾರ. ನಾವು ಏನೇ ಮಾಡಿದ್ರು ಅದು ಹಾಗಿದೆ ಹೀಗಿದೆ ಅಂತ ಅದನ್ನ ಡಿಮೋಟಿವೇಶನ್ ಮಾಡೋಕ್ಕಿಂತ ಪೂರ್ವದಲ್ಲಿ ಆ ಪ್ರೀತಿಯನ್ನ, ಭಾವನೆಯನ್ನ, ಕಾಳಜಿಯನ್ನ ವ್ಯಕ್ತಪಡಿಸುವುದು ಸೂಕ್ತ. ಇನ್ನೊಂದು ಎರಡನೇದು ಹೇಳ್ಬೇಕಾದ್ರೆ.